ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಲಿಕ್ಕೆ ಉತ್ತಮ ಒಂದು ಅವಕಾಶಗಳು ದೊರೆಯಲಿಕ್ಕೆ ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಎಳಂದೂರು ಬದ್ದವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ವಿದ್ಯಾರ್ಥಿಗಳು ಬಂದಾಗ ಅವರಿಗೆ ಹೂಗುಚ್ಛವನ್ನು ನೀಡಿ ಸಿಹಿಯನ್ನು ಹಂಚಿ ಅವರ ಪ್ರೀತಿಯಿಂದ ಆಕರ್ಷಣೀಯವಾಗಿ ಎಲ್ಲರೂ ಶಿಕ್ಷಕರು ನಗುಮುಖದಿಂದ ಸ್ವೀಕಾರ ಮಾಡಿಕೊಂಡು ಅವರೆಲ್ಲರನ್ನೂ ಕೂಡ ಒಂದು ಕಡೆ ಕೂರಿಸಿ ನಮ್ಮ ಶಾಲೆಯಲ್ಲಿರತಕ್ಕಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಅವರ ಜೀವನದ ಭವಿಷ್ಯದ ಬಗ್ಗೆ ಯಾವ ರೀತಿ ಕಲಿಬೇಕು ದೀರ್ಘ ಗೈರಾಜರಿ ಆಗಬಾರದು ಶಾಲೆಗೆ ನಿರಂತರವಾಗಿ ಬರಬೇಕು ಶಿಕ್ಷಕರು ಹೇಳಿದಂತಹ ಪಾಠ ಪ್ರವಚನಗಳನ್ನ ಮನೆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡುವುದಾದರೆ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮುಂದೆ ಬರಬಹುದು ಉತ್ತಮ ಫಲ ಫಲಿತಾಂಶವನ್ನ ಪಡೀಲಿಕ್ಕೆ ಕಾರಣ ಆಗ್ತದೆ ಇದಕ್ಕೆ ಪೋಷಕರು ಕೂಡ ಸಹಕಾರವನ್ನ ನೀಡಬೇಕು ಅಂತ ಹೇಳ್ತಾ ವಿದ್ಯಾರ್ಥಿಗಳನ್ನು ಆಕರ್ಷಣೀಯವಾಗಿ ನಾವು ಇಂದು ಬರ್ಮಾಡ್ಕೊಂಡಿದ್ದೀವಿ ಅವರೆಲ್ಲರೂ ಕೂಡ ವಿದ್ಯಾರ್ಥಿಗಳು ನಮ್ಮ ಒಂದು ಸಹಕಾರವನ್ನ ಮತ್ತೆ ನಮ್ಮ ಎಲ್ಲ ಇಚ್ಛೆಗೆ ಅನುಗುಣವಾಗಿ ಪೋಷಕರ ಒಂದು ಸಹಕಾರವನ್ನ ಪಡೆದು ಕಲಿಕೆಗೆ ಉತ್ತಮವಾದ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ ಉತ್ತಮವಾದ ಕಲಿಕೆಯನ್ನು ನಾವು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ನಾವು ಇಚ್ಛೆ ಪಡ್ತೀವಿ ಧನ್ಯವಾದ